ಏನಪ್ಪ ಬಬ್ಲು ಮಹಾರಾಜರೇ, ಇಲ್ಲೇ ಬಿಟ್ಟಿದ್ದೀನಿ ನೋಡ್ರಿ ನಿಮ್ಮ ಜಾನುನ, ಕೋಪ ಮಾಡ್ಕೊಂಬೇಡ್ರಿ.
ನಾವು ಊಟ ಓದ್ತೀರ ಆಂಟಿ, ತಾತ ಬೈ.
ಓ, ನೀವು ಊಕ ಓದ್ತೀರಾ? ಹಾಂ, ಊಕ ಹೋಗಕ್ಕ ಇವಾಗ ಫ್ಲೈಟ್ ಇಲ್ಲ, ಇಲ್ಲೇ ಇರಬೇಕು ನೀವು.
ನಾವು ನಕಂಡು ಓದ್ತೀರಿ ಊಟ. ನಿಮ್ಮ ಮನೇಲಿ ಇರಲ್ಲ ನಾವು, ಬೇಕಲ್ಲ ನಿಮ್ಮ ಮನೆ ನಮ್ಕ.
ಓ ಹೌದಾ, ನಮ್ಮನೆ ಬೇಕಾಗಿಲ್ಲ ನಿಮಗೆ? ಹಾಂ, ಹೋಗಮ್ಮ ಜಾನು, ಹೋಗು, ನಿಮ್ಮ ಬಬ್ಲುನ ಸಮಾಧಾನ ಮಾಡೋಗು.
ಬಾಬು ಮಾಮ, ಬಾಬು ಮಾಮ, ಮಾತಾ ಬರ ನಿನ್ನ ನನ್ನ ಜೊತೆಗ.
ಬರ್ತೀನಿ, ನಂಗೆ ಸ್ವಲ್ಪ ಕೆಲಸ ಐತೆ, ಆಮೇಲೆ ವಿಚಾರಿಸ್ತೀನಿ ನಿನ್ನ. ಎಲ್ಲರಿಗೂ ಬಾಯ್. ನೀವು ಹೇಳಿದ್ದೆಲ್ಲ ತರಿಸಿಟ್ಟಿದ್ದೀನಿ, ಎಲ್ಲ ಪ್ರಿಪೇರ್ ಮಾಡಿರಿ. ನನಗೆ ಅರ್ಜೆಂಟಾಗಿ ಆಫೀಸ್ ಹತ್ರ ಕೆಲಸ ಐತೆ, ನಾನು ಹೋಗ್ಬೇಕು. ಏ ಇರೇ ಹೋಗಿ ಅಂತೆ, ಯಾವಾಗಲೂ ಡ್ಯೂಟಿ ಡ್ಯೂಟಿ ಅಂತ ಇರ್ತೀಯಾ? No no no, first work, ಆಮೇಲೆ ಫ್ಯಾಮಿಲಿ, ಆಯಿತಾ?
ಹ್ಞೂ ಸರಿ, ಹೋಗ್ಬಿಟ್ಟು ಹೋಗಮ್ಮ ಬೇಗ.
ಐ, ನೀವು ಪೊಲೀಸಾ?
ಹ್ಞೂನಪ್ಪ, ನಾನು ಪೊಲೀಸು, ಬಡಪಾಯಿ ನಾನು. ಏನೋ ಹೊಟ್ಟೆ ಪಾಡಿಗೆ ದುಡ್ಕೊಂಡು ತಿಂತಾ ಇದ್ದೀನಿ.
ಏ ತರಳೆ, ಹೋಗು ಬೇಗ ಬಾ ಹೋಗು.
ಬಾಯ್ ಬಾಯ್ ಎಲ್ಲರಿಗೂ.
ಆಂಟಿ, ನಾನು ಬರ್ತೀನಿ ನಿಮ್ ಜೊತೆಗೆ.
ಹೌದಾ, ನನ್ನ ಜೊತೆ ಬರ್ತೀಯಾ?
ಹ್ಮ್, ನಾನು ಕರ್ಕೊ ಹೋಗಿ ಆಂಟಿ, ನಾನು ಬರ್ತೀನಿ.
ನೀನು ನನ್ನ ಜೊತೆ ಇದ್ದಾಗ ನಿನ್ನ ಜಾನೂನ್ ಯಾರಾದ್ರೂ ಎತ್ಕೊಂಡು ಹೊಟ್ಟೋದ್ರೆ?
ಯಾಕೋ ಹೋಗಲಿ ಬಿಡಿ, ಪರವಾಗಿಲ್ಲ, ಓಡ ಓದ್ತಾಳೆ ಜಾನು.
ಲೇ ಬಬ್ಲು, ನಿನ್ನ ನಂಬಿಕೊಡ್ದಲೇ, ನಿನ್ನ ನಂಬಿಕೊಡ್ದು ಅಲ್ಲೋ. ಇಷ್ಟೊತ್ತು ಜಾನು ಜಾನು ಅಂತ ಜಗಳ ಮಾಡ್ತಾ ಇದ್ದೆ ಅವಳ ಮೇಲೆ, ಇವಾಗ ಎಕ್ಕೋ ಹೋಗ್ಲಿ ಬಿಡು ಅಂತ ಇದೆಯಾ? ಕಳ್ಳ ನೀನು.
ಯಾಕೋ ಹೋಗ್ಲಿ ಬಿಡಮ್ಮ, ನಾನು ಆಂಟಿ ಜೊತೆ ಪೊಲೀಸ್ ಸ್ಟೇಷನ್ ಓಡಕ್ ನಾನು.
ಹ್ಞೂ ನಡಿಯಪ್ಪ, ನಡಿ ನಡಿ, ಬೇಗ ಬರೋಣ ನಡಿ. ನಿನ್ನ ಮುಖಾಂತರ ನಾನು ಬೇಗ ಬರ್ತೀನಿ ನಾನು ಇವತ್ತು.
ಜನ ಉತ್ತರ ಗಿಡು, ಎಲ್ಲ ಹೋಗಲ್ಲ ನೀನು. ಹಾ, ಉತ್ತರ.
ಇವಾಗ ಯಾರಾದ್ರೂ ಎತ್ಕೊಂಡು ಹೋಗ್ಲಿ ಬಿಡು ಅಂತಂದ್ರೆ ಇವಾಗ ಹುಷಾರು ಅಂತ ಹೇಳ್ತಾ ಇದೆಯಲ್ಲೋ, ನಿನ್ನ ಹೆಂಗೋ ನಾನು ನಂಬೋದು? ಅಯ್ಯೋ ದೇವ್ರೆ.
ಅಯ್ಯೋ ಒಳ್ಳೆ ಬಬ್ಲು.
ಹ್ಞೂ ಬನ್ರಪ್ಪ ಬಬ್ಲು ಮಹಾರಾಜರೇ ಬನ್ರಿ.
ಅಜ್ಜಿ ತಾತ ತಡಿತಮ್ಮ, ತಡಿತತ್ತೆ ಜಾನು, ಬೈ ಬೈ. ಹ್ಞೂ, ಬೈ ಬೈ.
ಹುಷಾರೇ ಅವನು, ಬಿಟ್ಕಿಟ್ ಬಂದ್ಬಿಟ್ಟೆ ಎಲ್ಲಾದ್ರೂ ಮಗುನ. ನಿನ್ ಮೊದಲೇ ತರಳೆ.
ಇಲ್ಲ ಬಿಡಮ್ಮ, ಏನು ಹೇಳ್ತೀಯ ನೀನು? ಆಹಾ, ನಿನ್ನ ಮಗಳ ಮೇಲೆ ನಿನಗೆ ನಂಬಿಕೆ ಇಲ್ಲ.
ಹ್ಞೂ ಸರಿ, ಓಡ್ ಬನ್ರಿ ಬೇಗ.
ಒಬ್ಬಟ್ಟು ನೀಟಾಗಿ ರೆಡಿ ಮಾಡಿರ್ಬೇಕು, ನಾನು ಅಷ್ಟೇ ನಾ ಗೊತ್ತಲ್ಲ ನನ್ನ ಬುದ್ಧಿ. ಏ ಅಕ್ಕ ಪ್ಲಸ್ ಆಂಟಿ, ಒಬ್ಬಟ್ಟು ಚೆನ್ನಾಗಿ ಮಾಡಿಕ್ಕಿರ್ಬೇಕು ನಿಂಗೆ. ಆಯ್ತು ಬಿಡಮ್ಮ ತಾಯಿ, ಬಿಡು. ದೊಡ್ಡ ಬಜಾರಿ, ನಮ್ಮ ಮನೆಯೊಳಗೆ ಯಾರೂ ಇಲ್ಲ, ನೀನೇ ಬಜಾರಿ. ಶಂಕರಪ್ಪನು ಅಖಿಲಮ್ಮನ ಐದು ಜನ ಮಕ್ಕಳಲ್ಲೇ ನೀನು ಒಬ್ಬಳಿದ್ಯಾ ನೋಡು ಬಜಾರಿ, ದೊಡ್ಡ ಬಜಾರಿ ನೀನು. ಹೋಗ್ಬಿಟ್ಟು ಹೋಗ್ ಬೇಗ. ಏ ಬಬ್ಲು ಬಾರೋ.
ಬಬ್ಬು ಮಾಮ, ಬಬ್ಬು ಮಾಮ, ಬಾ ಬಾ ಬಾ, ಬಬ್ಬು ಮಾಮ, ಬಬ್ಬು ಮಾಮ.
ಯಾಕಮ್ಮ ಅಳ್ತಾ ಇರೋದು? ಬರ್ತಾನೆ ಬಾ ಬಬ್ಲು, ಎತ್ಕೊಮ್ಮ ಸವಿತಾ ಮಗುನ.
ಬಬ್ಬು ಮಾಮ, ಬಬ್ಬು ಮಾಮ.
ಸವಿತಾ, ಯಾಕೆ ಸವಿತಾ, ಏನಾಯ್ತು?
ಯಾಕಮ್ಮ ಸವಿತಾ, ಏನಾಯ್ತಮ್ಮ? ಹಾಂ, ಯಾಕೆ ಏನೈತೆ?
ಅಖಿಲಮ್ಮ, ಇವರು ನಿಮ್ಮ ಮಗಳ?
ಹ್ಞೂ ನನ್ನ ಮಗಳೇ. ಯಾಕಮ್ಮ ಏನಾಯ್ತು?
ಅಳ್ಬಾರ್ದು ಸುಮ್ಮನೆ ಇರಮ್ಮ. ಬೊಬ್ಬಮ್ಮಮ್ಮ ಬತ್ತಾನೆ, ಸುಮ್ಮನೆ ಅಳ್ಬಾರ್ದು ಅಳ್ಬಾರ್ದು. ಬೊಬ್ಬಮ್ಮಮ್ಮ ಅತ್ತೆ ಜೊತೆ ಹೋಗೋನೆ, ಬತ್ತಾನೆ, ಸುಮ್ಮನಿರು. ನೀನು ಇನ್ನೊಂದ್ಸರಿ ಹೋಗಿ ಅಂತೆ, ದೊಡ್ಡೋಳಾದ್ಮೇಲೆ ಹೋಗಿ ಅಂತ ಅತ್ತೆ ಜೊತೆಗೆ. ಹಾಂ, ಇವಾಗ ಅಳ್ಬಾರ್ದು.
ಅಖಿಲಮ್ಮ, ನಮ್ಗೆ ಮದುವೆ ಆಗಿ ಇಷ್ಟು ವರ್ಷ ಆಯ್ತಲ್ಲ, ನೀವು ಯಾವತ್ತೂ ಯಾಕೆ ನಮ್ಮ ಹತ್ರ ಏನೂ ಹೇಳಿಲ್ಲ? ಅವರು ಏನೂ ಹೇಳಿಲ್ಲ.
ಅಜಯ್, ವಿಜಯ್, ಸಂಜಯ್ಗೆ ಸಿಂಚನ ಇರೋದು ಗೊತ್ತಿಲ್ಲಮ್ಮ, ಗೊತ್ತಿಲ್ಲ. ಅವ್ರು ಗೊತ್ತಿದ್ದಿದ್ರೆ ಇಲ್ಲಿವರೆಗೂ ಅವಳ ತಂಗಿನ ಇಲ್ಲಿ ಬಿಟ್ಟಿರ್ತಾ ಇದ್ರಾ? ಹಾಂ, ಗೊತ್ತಿಲ್ಲ ಸಿಂಚನ ಇಲ್ಲಿರೋದು. ಅವ್ರ ತಂಗಿ ಅವಳೇ ಅಂತಲೇ ಗೊತ್ತಿಲ್ಲ ಅವ್ರಿಗೆ.
ಇದ್ಯಾಕೆ ಅಖಿಲಮ್ಮ ಹಿಂಗೆ ಹೇಳ್ತಾ ಇದ್ದೀರಾ? ಸ್ವಂತ ತಂಗಿನೇನೋ ಅಣ್ಣವ್ರಿಗೆ ಯಾಕೆ ಗೊತ್ತಾಗ್ಬಾರ್ದು? ಹಾಂ, ಯಾಕೆ ಹಿಂಗೆ ಹೇಳ್ತಾ ಇದ್ದೀರಾ? ದೂರ ಇಟ್ಟು ಓದ್ಸೋಂಥದ್ದು ಏನು?
ಅದೆಲ್ಲ ಏನೋ ಒಂದು ಪರಿಸ್ಥಿತಿ, ಏನು ಮಾಡೋಕ್ಕಾಗಲ್ಲ. ಅವಳನ್ನ ದೂರ ಇಟ್ಟು ಓದಿಸ್ಬೇಕಾಗಿತ್ತು. ಹ್ಞೂ, ಹೇಳ್ತೀನಿ ಬಿಡು ನಾನು, ನಿಂಗೆ ಹೇಳ್ದಿರ ಇನ್ಯಾರಿಗೆ ಹೇಳಿ.
ಅಲ್ಲ, ನಾವೆಲ್ಲ ಎತ್ಕೊಂಡು ನೀವೆಲ್ಲ ಎತ್ಕೊಂಡು ಮಗುನ ಇಷ್ಟು ದೂರ ಇಟ್ಟು ಓದಿಸಿದಿರಲ್ಲ, ಯಾಕೆ ಅಖಿಲಮ್ಮ ಹಿಂಗೆ ಮಾಡಿದ್ದು? ಹಾಂ,
ಏನು ಮಾಡೋದಮ್ಮ ಪರಿಸ್ಥಿತಿಗಳು, ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಅವ್ರ ಅನ್ನೋರಿಗೆಲ್ಲ ನನ್ನ ತಂಗಿ ಅವಳೆ ಅಂತ ಗೊತ್ತಿದ್ದಿದ್ರೆ ಅವ್ರು ಇಲ್ಲಿವರೆಗೂ ಬಿಡ್ತಾ ಇದ್ರೇನಮ್ಮ? ಹಾಂ, ಅದರಲ್ಲೂ ವಿಜಯ್ ಬಿಡ್ತಾ ಇದ್ನಾ? ಯಾವಾಗೋ ಬಂದು ಕರ್ಕೊಂಡು ಹೋಗ್ತಾ ಇದ್ದ. ಏನು ಮನ್ಸಿಗೆ ಬೇಜಾರು ಮಾಡ್ಕೊಂಬೇಡ ಹೋಗಮ್ಮ. ಇನ್ನೊಂದು ಸ್ವಲ್ಪ ದಿವಸ ಅಷ್ಟೇ, ಅವಳು ಅಲ್ಲಿಗೆ ಬಂದ್ಬಿಡ್ತಾಳೆ. ಅವಳಿಗೂ ಇಲ್ಲಿರೋಕೆ ಇಷ್ಟ ಇಲ್ಲ, ಯಾವುದೋ ಒಂದು ಪರಿಸ್ಥಿತಿ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಅವಳೆ ಅಷ್ಟೇ ಅವಳು. ಏನು ಬೇಜಾರು ಮಾಡ್ಕೊಂಬೇಡ ಹೋಗು, ಬರ್ತಾಳೆ ಹೋಗು. ನಿನ್ನ ಆದ್ನಿ ಎಲ್ಲೂ ಹೋಗಲ್ಲ, ನಿಮ್ಮ ಜೊತೆಗೆ ಇರ್ತಾಳೆ. ಅವ್ರ ಅಕ್ಕನೂ ಬಿಟ್ಟಿರ್ತಾಳ? ಹಾಂ, ಬರ್ತಾಳೆ ಅವಳು. ಯಾವಾಗಲೂ ಫೋಟೋ ಕಳ್ಸೋದು, ನೀವೇನು ಮಾಡ್ತಾ ಇದ್ದೀರಾ ಏನು ಅಂತ ಫೋಟೋ ಕಳಿಸ್ತಾ ಇದ್ವು, ನೋಡ್ತಾ ಇದ್ಲು. ವಿಡಿಯೋ ಕಾಲ್ ಮಾಡಿ ನಾವು ತೋರಿಸ್ತಾ ಇದ್ವಿ, ನೀವು ಗಮನಿಸ್ಲಿಲ್ಲ ಅಷ್ಟೇ. ನೀವು ಗಮನಿಸೋ ಥರ ನಾವೇನು ಮಾಡೋಕ್ಕೂ ಹೋಗ್ಲಿಲ್ಲ. ಸುಮ್ಮನೆ ಅವಳಿಲ್ಲ ಅವಳಲ್ಲ, ಯಾವುದೋ ಪರಿಸ್ಥಿತಿ, ಏನು ಮಾಡೋಕ್ಕಾಗಲ್ಲಮ್ಮ. ಹೋಗು, ಮಗುನ ಮಲಗ್ಸೋಗು.
ಅಲ್ಲ, ಇಷ್ಟು ಮುದ್ದಾಗಿ ಚೂಟಿಯಾಗಿರೋ ಹುಡುಗಿ ಇಷ್ಟು ದೂರ ಬಂದಿರೋದು ಏನು ಅಖಿಲಮ್ಮ? ಹಾಂ, ಸಂಗೀತ ಅತ್ತಿಗೆ ಹೆಂಗೋ ಹಂಗೇನು ಸಿಂಚನನೂ ಅಲ್ಲ.
ನಾನೆಲ್ಲ ವಿಷಯ ಹೇಳ್ತೀನಿ ಬಿಡಮ್ಮ. ಮಗುನ ಮಲಗ್ಸೋಗಮ್ಮ, ಹೋಗು, ಸ್ವಲ್ಪ ಹೊತ್ತು ನೀನು ಮಲ್ಕೋಗು. ನಿಂಗೇನು ವಿಷಯ ತಿಳಿಸ್ಬಾರ್ದು ಅಂತ ಅನ್ನೋಂಗಿದ್ದಿದ್ರೆ ಇವತ್ತು ನೀನು ಇಲ್ಲಿ ಕರ್ಕೊಂಡೇ ಬರ್ತಾ ಇರಲಿಲ್ಲ ನಾನು. ಏನು ಕೇಳು, ನಮ್ಮ ಮನೆಗೆ ನೀನು ಒಬ್ಳಾಗಿದ್ಯಾ, ನಿಂಗೂ ಎಲ್ಲ ವಿಷಯ ಗೊತ್ತಾಗಬೇಕು ಅಂತ ಕರ್ಕೊಂಬಂದಿದ್ದಮ್ಮ.
ಯಾಕೋ ಇದೆಲ್ಲ ಇಷ್ಟ ಆಗಿಲ್ಲ ಅಖಿಲಮ್ಮ. ನಮ್ಮನೆ ಮಗು ನಮ್ಮನೆಗೆ ಇದ್ದಿದ್ರೆ ಚೆನ್ನಾಗಿರುತ್ತಲ್ಲ. ಇವಾಗ ನಿಮ್ಗೆ ಯಾವ್ದ್ರಲ್ಲಿ ಕಡಿಮೆ ಐತೆ? ಹಾಂ, ಯಾಕೆ ದೂರ ಇಟ್ಟಿದ್ದೀರಾ?
ಹೇಳಿದ್ನಲ್ಲಮ್ಮ ಪರಿಸ್ಥಿತಿ ಅಂತ.
ಏನು ಪರಿಸ್ಥಿತಿನೋ ಏನೋ ಅಖಿಲಮ್ಮ. ಹ್ಞೂ, ನನಗೇನೋ ಇಷ್ಟ ಆಗ್ತಾ ಇಲ್ಲ. ಇವಾಗ ನಾವೇ ಊರಿಗೆ ಹೋಗಿ ಕರ್ಕೊಂಡು ಹೊಟ್ಟೋಗೋಣ ಅಖಿಲಮ್ಮ, ಇಲ್ಲಿರೋದು ಬೇಡ ಸಿಂಚನ.
ಒಂದೆರಡು ದಿವಸ ಹಂಗೆ ತಡ್ಕೊಮ್ಮ, ಒಂದೆರಡು ದಿವಸ ಈ ಆರು ತಿಂಗಳು ಹಂಗೆ ಕಳೆದ್ಬಿಡ್ಲಿ, ಆಮೇಲೆ ಕರ್ಕೊಂಡು ಹೋಗೋಣ.
ಆರು ತಿಂಗಳು ಯಾಕೆ ಅಖಿಲಮ್ಮ? ಹಾಂ,
ಏನೋ ಹಿಂಗೆ ಸಮಸ್ಯೆಗಳಿರ್ತಾವಲ್ಲಮ್ಮ, ಸಮಸ್ಯೆಗಳಿರ್ತಾವಲ್ಲ, ಅದಕ್ಕಾಗಿ ನಂಬಲೇಬೇಕಾಗಂಥ ಪರಿಸ್ಥಿತಿ ಬಂತು ನಮ್ಗೆ. ಅದಕ್ಕೆ ಅವಳನ್ನ ಕರ್ಕೊಂಬಂದು ಇಲ್ಲಿ ಒಂದು ವರ್ಷದ ಮಗು ಇದ್ದಾಗೆ ಇಲ್ಲಿ ಕರ್ಕೊಂಬಂದು ಬಿಟ್ಟಿದ್ದು ನಾವು. ವಾರಕ್ಕೋ ಹದಿನೈದು ದಿವ್ಸಕ್ಕೋ ಬಂದು ನೋಡ್ಕೊಂಡು ಬರ್ತಾಯಿದ್ರೆ. ಇವಾಗ ನಾನು ಬರೋದು ಕಡಿಮೆ ಆಗೋಯ್ತು. ನಿಮ್ಮ ಮಾವನ ವಾರಕ್ಕೊಂದು ದಿವಸನಾದರೂ ಬಂದು ಒಂದೆರಡು ದಿವಸ ಇದ್ದಾದರೂ ಬರ್ತಾರೆ. ಎಲ್ಲಮ್ಮ ಮನೆಗ ನಾನು ಬಿಟ್ಟು ಬರೋಕ್ಕಾಗಲ್ಲಲ್ಲ, ಅದಕ್ಕೆ ಬರ್ತಾ ಇರಲಿಲ್ಲ.
ನೀವೇನು ಹೇಳ್ತಾ ಇದ್ದೀರೋ ಏನೋ ಅಖಿಲಮ್ಮ, ನಂಗೊಂದು ಅರ್ಥ ಆಗ್ತಾ ಇಲ್ಲ.
ಇಂಥದ್ದೆಲ್ಲ ಆಯ್ತಾ ನಮ್ಮ ಫ್ಯಾಮಿಲಿ ಒಳಗೆ ಸೀಕ್ರೆಟು ಅಂತ ಅನಿಸ್ತಾಯ್ತು ನನಗೆ.
ನಾನು ಹೇಳಿದ್ನಲ್ಲಮ್ಮ, ಯಾವುದೋ ಒಂದು ಪರಿಸ್ಥಿತಿ ಹಂಗಾಗಿ ಸೀಕ್ರೆಟಾಗಿ ಇಡಬೇಕು ಆಗಿತ್ತು ಅಂತ. ಹ್ಞೂ ಏನು ತೊಂದರೆ ಇಲ್ಲ, ಅವಳೆಲ್ಲೂ ಹೋಗಲ್ಲ, ನಮ್ಮ ಮನೆಗೆ ಬರ್ತಾಳೆ, ನೀನೇನು ಯೋಚನೆ ಮಾಡಬೇಡ, ನಿನಗೂ ತಲೆ ತಿಂತಾಳೆ.
ನನ್ನ ಆಜ್ಞೆಲ್ಲ ಹಾಕಿಲ್ಲಮ್ಮ, ನನ್ನ ತಲೆನೇ ತಿನ್ನಲಿ. ಇವಾಗ ಸಂಗೀತ ಅತ್ತಿಗೆ ಎಷ್ಟು ಬೇಕೋ ಅಷ್ಟು ಮಾತಾಡ್ತಾರೆ. ಅವಳು ಲಾಸ್ಟ್ ಅವಳಲ್ವಾ, ಸ್ವಲ್ಪ ಮುದ್ದಾಗಿ ಬೆಳೆದ್ಬಿಟ್ಟವಳೆ. ಹಂಗೆ ಮಾಡಲಿ, ಅವಳು ಹೆಂಗಿರ್ತಾಳೆ ಹಂಗಿರ್ಲಿ, ನಮಗೂ ಖುಷಿನೇ.
ಅವಳೇನು ಸಾಮಾನ್ಯದವಳು ಅನ್ಕೊಂಬೇಡಮ್ಮ, ಆಟ ಮಾರಿ ಅವಳು, ಆಟ ಮಾರಿ. ನಾವೇನು ಬೇಡಮ್ಮ, ಪೊಲೀಸ್ ಕೆಲಸ ಎಲ್ಲನೂ ಆರಾಮಾಗಿ ಓದ್ಕೊಂಡಿರಮ್ಮ ನೀನು ಅಂದರೆ, ಇಲ್ಲಮ್ಮ ನನಗಿಷ್ಟ, ನಾನು ಪೊಲೀಸ್ ಆಗಲೇಬೇಕು ಅಂತ ಆಟ ಮಾಡಿ ಇವಾಗ ಈ ಕೆಲಸ ತಗೊಂಡವಳೆ.
ನಂಗಂತೂ ಫುಲ್ ಖುಷಿ ಆಗೋಯ್ತು ಅಖಿಲಮ್ಮ. ಸಿಂಚನ ಪೊಲೀಸ್ ಡ್ರೆಸ್ಸಲ್ಲಿ ನೋಡಿ ನಂಗಂತೂ ಫುಲ್ ಖುಷಿ ಆಯ್ತು. ಅದರಲ್ಲೂ ಸಿಂಚು ನಿಮ್ಮನ್ನ ಅಮ್ಮ ಅಂದಿದ ತಕ್ಷಣ ನಂಗೆ ಇನ್ನೂ ಖುಷಿ ಆಗೋಯ್ತು, ನಮ್ಮ ಫ್ಯಾಮಿಲಿಯಲ್ಲೂ ಒಬ್ಬರು ಪೊಲೀಸ್ ಅವರಲ್ಲ ಅಂತ. ಸಿಂಚನ ಯಾವಾಗ ಯಾವಾಗ ಕರ್ಕೊಂಡು ಹೋಗ್ತೀನೋ, ಯಾವಾಗ ಯಾವಾಗ ಅಜಯ್ ಮುಂದೆ, ಸಂಜಯ್ ಮುಂದೆ, ಇವ್ರ ಮುಂದೆ ನಿಲ್ಲಿಸ್ತೀನೋ ಅಂತ ಆಸೆ ಆಗ್ಬಿಟ್ಟೈತೆ ನನಗೆ.
ಇನ್ನೂ ಒಂದು ಸ್ವಲ್ಪ ದಿವಸ ಬೇಡ ಸುಮ್ಮನೆ ರಮ್ಮ, ಇನ್ನೂ ಒಂದು ಸ್ವಲ್ಪ ದಿವಸ ಬೇಡ, ಎಲ್ಲದಕ್ಕೂ ಒಂದು ಟೈಮ್ ಬರ್ತೈತೆ, ಬರಲಿ ಅವಾಗ ಕರ್ಕೊಂಡು ಹೋಗೋಣ.
ಸರಿ ಅಖಿಲಮ್ಮ, ನೀವು ಇಂಥ ಕೆಲಸ ಮಾಡಿದ್ರಂದ್ರೆ ಅದಕ್ಕೇನೋ ಒಂದು ಕಾರಣ ಇರ್ತೈತೆ. ಟೈಮ್ ಬಂದಾಗ ಹೇಳ್ತೀನಿ ಅಂದ್ರಲ್ಲ, ಆಯಿತು, ನಾನು ಅಲ್ಲಿವರೆಗೂ ಕಾಯ್ತೀನಿ.
ಇವಾಗೇನ ನಿನ್ನ ಆದ್ನಿಗೆ ಏನಾದರೂ ಒಬ್ಬಟ್ಟಿಗೆ ಪಟ್ಟು ಊಟ ಮಾಡಾಕ್ತೀಯೋ ಇಲ್ಲಮ್ಮ?
ಅಖಿಲಮ್ಮ, ಇವಾಗ ಒಂದು ಅರ್ಧ ಗಂಟೆ ಟೈಮ್ ಕೊಡಿ, ಎಲ್ಲ ಅಡುಗೆ ಮಾಡಿರ್ತೀನಿ. ನೀವೇ ಜಾನು ಎತ್ಕೊಂಡೋಗಿ ಮಲಗ್ಸೋಗಿ ಆಯಿತಾ? ನಾನೇ ಅಡುಗೆ ಮಾಡ್ತೀನಿ.
ಓಹೋ ಖುಷಿ ನೋಡಮ್ಮ, ಖುಷಿ ಸಂಗೀತ ಅತ್ತಿಗೆಕ. ಹಾಂ ಬರ್ತಾಳೆ ಅವಳು ಮನೆಗೆ ಬಂದಾಗ ಅವಳು ಕಾಟಕ್ಕ ನೀನು ಬಾಯ್ ಬಾಯ್ ಬಡ್ಕೊಬೇಕು ಅಂತ ಕಾಟ ಕೊಡ್ತಾಳೆ ಅವಳು.
ಪರವಾಗಿಲ್ಲ ಪರವಾಗಿಲ್ಲ, ಕೊಡಲಿ. ನನಗೆ ಕೊಡದೆ ಇನ್ಯಾರು ಕೊಡ್ತಾಳೆ, ಕೊಡಲಿ.
ಎಲ್ಲರೂ ಹಿಂಗೆ ಮಾತಾಡ್ಕೊಂಡಿರ್ತೀರಾ, ಒಟ್ಟಿಗೆ ಏನೇನು ಹಾಕ್ತೀರಾ? ಹಾಂ ಸವಿತಾ, ಸಂಗೀತ, ಏನೇನು ಮಾಡಿ ನಡೀರಮ್ಮ ಅಡುಗೆ.
ಬೇಗ ರೆಡಿ ಮಾಡ್ಬಿಡ್ತೀರಿ ಮಾವ, ಊಟ ಮಾಡಿರಂತೆ.
ಅಲ್ಲ ಇವಳು ಬಬ್ಲೂನ್ ಕರ್ಕೊಂಡು ಹೋದ್ಲು, ನಂಗೆ ಯಾಕೋ ಭಯ ಆಗ್ತೈತೆ. ಹಾಂ ಅವನು ತರಲೆ ಅವಳು ತರಲೆ, ಏನಪ್ಪ ಗತಿ ಅಂತ.
ಇಲ್ಲ ಹೇಳಮ್ಮ, ಹುಷಾರಾಗಿ ಕರ್ಕೊಂಬತ್ತಾಳೆ, ಏನು ಅವಳಿಗೇನು ಜವಾಬ್ದಾರಿ ಇಲ್ಲ? ಹಾಂ
ಹೆಂಗೆ ಹೇಳ್ತೀಯಮ್ಮ, ಹೆಂಗೆ ಹೇಳ್ತೀಯ? ಇನ್ನ ಚಿಕ್ಕ ವಯಸ್ಸು, ಆಡಿದ್ದೆ ಆಟ ಅವಳು.
ಕರ್ಕೊಂಬತ್ತಾಳೆ ಹೇಳಿ ಅಖಿಲಮ್ಮ, ಚೂಟಿಯಾಗವಳೆ.
ಅವಳಮ್ಮ ಅವಳಮ್ಮ ಚೂಟಿ ಆಗವಳೆ. ಅದ್ರ ಕತೆ ಯಾಕೆ ಹೇಳ್ತೀಯ? ಇವ್ರು ನಾಲ್ಕು ಜನನು ಮೀರಿಸ್ತಾಳೆ, ಅಕ್ಕನ್ನೂ ಮೀರಿಸ್ತಾಳೆ, ಅಣ್ಣವ್ರನ್ನೂ ಮೀರಿಸ್ತಾಳೆ ಅವಳು, ಅಷ್ಟು ಚೂಟಿ ಆಗವಳೆ.
ಸಂಗೀತ ಅತ್ತಿಗೇನು ಒಂದು ಕಡಿಮೆನಾ? ಸಂಗೀತ ಅತ್ತಿಗೇನು ಚೂಟಿಯಾಗಿ ಅವ್ರೆ.
ಇದ್ಲಮ್ಮ ಮುಂಚೆ, ಈ ನಡುವೆ ಏನೋ ಸೈಲೆಂಟ್ ಆಗ್ಬಿಟ್ಟವಳೆ, ಯಾಕೋ ಏನೋ ಏನಾಯ್ತು?
ಹಂಗೇನಿಲ್ಲಮ್ಮ, ಸೈಲೆಂಟ್ ಆಗಿದ್ದೀನಿ ಅಂತ ಏನು ಅನ್ಕೊಂಬೇಡ. ಎಲ್ಲಿ ಉಪಯೋಗಿಸ್ಬೇಕೋ ನಮ್ಮ ಚೂಟಿನ ಅಲ್ಲಿ ಉಪಯೋಗಿಸ್ಬೇಕು ಅಂತ. ಯಾಕಂತಂದ್ರೆ ಅವಳಿಗಂತೂ ಇನ್ನೂ ಚಿಕ್ಕ ವಯಸ್ಸು, ನಮಗೆಲ್ಲ ವಯಸ್ಸಾಗೈತೆ, ಎಲ್ಲ ಆಲೋಚನೆ ಮಾಡಿ ಮಾತಾಡ್ಬೇಕಲ್ಲ, ಅದಕ್ಕೆ ಸುಮ್ಮನೆ ಸೈಲೆಂಟ್ ಆಗ್ಬಿಟ್ಟಿದ್ದೀನಿ. ನೋಡಿದ್ರ ಅಖಿಲಮ್ಮ, ಸಂಗೀತ ಅತ್ತಿಗೆ ಹೆಂಗೆ ಹೇಳ್ತಾವ್ರೆ?
ಹೆಂಗೋ ಅವಳು ಚೆನ್ನಾಗಿದ್ರೆ ಅಷ್ಟೇ ಸಾಕಮ್ಮ. ನಡಿಯಮ್ಮ, ಇನ್ನೇನು ಬಂದ್ಬಿಡ್ತಾಳೆ ಅವಳು, ಏನಾದ್ರು ಒಂಚೂರು ಮಾಡೋಣ.